ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಎಂಟನೇ ತರಗತಿಯ ಚತುರ್ಭುಜದ ಪರಿಚಯ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಾಗೆ ಸಬ್ ಟಾಪಿಕ್ ಆದ ಸಮಾಂತರ ಚತುರ್ಭುಜದ ಕೋನಗಳು, ಸಮಾಂತರ ಚತುರ್ಭುಜದಲ್ಲಿ ಬರುವಂತಹ ವಿಧಗಳ ಬಗ್ಗೆ ನೋಡಿದ್ವಿ. ಅದರಲ್ಲಿ ಮತ್ತೊಂದು ಸಬ್ ಟಾಪಿಕ್ ಆದ ಸಮಾಂತರ ಚತುರ್ಭುಜ, ಅದರಲ್ಲಿ ಬರುವಂತಹ ಕೋನಗಳು, ಅದರಲ್ಲಿ ಬರುವಂಥ ಲಕ್ಷಣಗಳು ಮತ್ತು ಎಕ್ಸಾಂಪಲ್ಗಳನ್ನು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಿಂದಿನ ಒಂದು ಕ್ಲಾಸ್ನಲ್ಲಿ ಸಮಾಂತರ ಚತುರ್ಭುಜಕ್ಕೆ ಸಂಬಂಧಿಸಿದ ಅಂಶಗಳು, ಅದರಲ್ಲಿ ಬರುವಂತಹ ಒಂದು ಆ್ಯಂಗಲ್ಸ್ಗಳು, ಸಮಾನಾಂತರ ಒಂದೇ ಜೊತೆ ಸಮಾನಾಂತರ ಪಾರ್ಶ್ವಕೋನಗಳು, ಇದ್ರ ಬಗ್ಗೆ ತಿಳ್ಕೊಂಡಿದ್ರಿ, ಅಭಿಮುಖ ಬಾಹುಗಳು. ಈ ಒಂದು ಕ್ಲಾಸ್ನಲ್ಲಿ ಸಮಾಂತರ ಚತುರ್ಭುಜದ ಕೋನಗಳು ಯಾವ ರೀತಿಯಾಗಿರ್ತವೆ ಅಂತ ನಾವೀಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಮಾಂತರ ಚತುರ್ಭುಜದ ಕೋನಗಳು. ಈಗ ಸಮಾಂತರ ಚತುರ್ಭುಜ ಅಂತಂದಾಗ ಅಭಿಮುಖ ಬಾಹುಗಳಿಗೆ ಸಂಬಂಧಿಸಿದ ಒಂದು ಲಕ್ಷಣಗಳನ್ನು ನಾವು ಕಲ್ತಿದ್ದೀವಿ. ಅಭಿಮುಖ ಬಾಹುಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮಾನವಾಗಿರ್ತವೆ. ಸಮಾಂತರ ಚತುರ್ಭುಜದ ಎರಡು ಜೊತೆ ಬಾಹುಗಳು ಏನಾಗಿರ್ತವೆ? ಸಮನಾಗಿರ್ತವೆ. ಇದರಿಂದ ನಿಮಗೆ ಕೋನಗಳಾದ ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಸಿಗಳ ಅಳತೆ ಬಗ್ಗೆ ಏನಾದರೂ ತಿಳಿಯುತ್ತದೆ? ಹಾಗಾದರೆ ಕೋನಗಳಾದ ಬಿ ಮತ್ತು ಡಿಗಳ ಬಗ್ಗೆ ನಾವೀಗ ಪರೀಕ್ಷೆಯನ್ನು ಮಾಡೋಣ. ಮೊದಲನೇದಾಗಿ ಲಕ್ಷಣ ಏನಿದೆ ಅಂತಂದರೆ, ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಯಾವ ರೀತಿಯಾಗಿ ಸಮನಾಗಿರ್ತವೆ, ಅದೇ ರೀತಿಯಾಗಿ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಕೂಡ ಏನಾಗಿರ್ತವೆ? ಸಮನಾಗಿರ್ತವೆ. ಹಾಗಾದರೆ ಇವಾಗ ಒಂದು ಲಕ್ಷಣವನ್ನು ನಾವು ನೋಡಬೇಕಾದ್ರೆ ಎ ಬಿ ಸಿ ಡಿ ಅನ್ನುವಂಥದ್ದು ಒಂದು ಸಮಾಂತರ ಚತುರ್ಭುಜ ಇದೆ. ಇಲ್ಲಿ ಎ ಸಿ ಮತ್ತು ಬಿ ಡಿ ಅನ್ನುವಂಥವು ಏನಾಗಿದ್ದಾವೆ? ಸಮಾಂತರ ಚತುರ್ಭುಜದ ಎರಡು ಕರ್ಣಗಳಿದ್ದಾವೆ. ಈ ಕರ್ಣಗಳು ಏನು ಮಾಡ್ತಾವಪ್ಪ ಅಂದರೆ ಆ್ಯಂಗಲ್ ಎ ಪ್ರತಿಯೊಂದು ಕೋನಗಳನ್ನು ಸಮನಾಗಿ ಅರ್ಧಿಸ್ತವೆ. ಆದ್ದರಿಂದ ಎ ಸಿ ಅನ್ನುವಂಥ ಕರ್ಣ ಏನು ಮಾಡ್ತಿದೆ ಅಂದರೆ ಎರಡು ಕೋನಗಳು ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಸಿ ಕೋನಗಳನ್ನು ಸಮಾನವಾಗಿ ಅರ್ಧಿಸ್ತಾ ಇದೆ. ಆದ್ದರಿಂದ ಆ್ಯಂಗಲ್ ಒನ್ಗೆ ಆ್ಯಂಗಲ್ ಟು, ಆ್ಯಂಗಲ್ ತ್ರೀಗೆ ಆ್ಯಂಗಲ್ ಫೋರ್ ಎರಡು ಎರಡು ಕೂಡ ಏನಾಗಿದ್ದಾವೆ? ಸಮಾನವಾಗಿದ್ದಾವೆ. ಆ್ಯಂಗಲ್ ಒನ್ಗೆ ಆ್ಯಂಗಲ್ ಟು ಸಮಾನಾಗಿದೆ, ಯಾಕಂದರೆ ಎರಡು ಕೂಡ ಪರ್ಯಾಯ ಕೋನಗಳು. ಅದೇ ರೀತಿಯಾಗಿ ಆ್ಯಂಗಲ್ ತ್ರೀಗೆ ಆ್ಯಂಗಲ್ ಫೋರ್ ಕೂಡ ಸಮಾನಾಗಿದೆ, ಎರಡು ಕೂಡ ಪರ್ಯಾಯ ಕೋನಗಳು. ಆದ್ದರಿಂದ ಈ ಒಂದು ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ಎರಡು ತ್ರಿಭುಜಗಳನ್ನು ಉಂಟು ಮಾಡ್ತಾ ಇದ್ದಾವೆ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಸಿಗಳನ್ನು ನಾವೀಗ ಪ್ರತ್ಯೇಕವಾಗಿ ಅಧ್ಯಯನವನ್ನು ಮಾಡೋಣ. ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಎ ಸಿ ಡಿ ಆಗಿರುತ್ತದೆ. ಯಾಕಂದರೆ ಕೋನ ಬಾಹು ಕೋನ ಸರ್ವಸಮತೆ ನಿಯಮವನ್ನು ಈ ಎರಡು ತ್ರಿಭುಜಗಳು ಹೊಂದಿರೋದ್ರಿಂದ ಈ ಎರಡು ತ್ರಿಭುಜಗಳು ಏನಾಗಿರ್ತವೆ? ಸರ್ವಸಮತೆ ನಿಯಮವನ್ನು ಹೊಂದಿದ್ದಾವೆ. ಇವಾಗ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಸಿ ಎರಡನ್ನು ನೋಡಿದಾಗ ಆ್ಯಂಗಲ್ ಬಿಗೆ ಆ್ಯಂಗಲ್ ಡಿ ಏನಾಗಿರುತ್ತೆ? ಸಮಾನವಾಗಿರ್ತದೆ. ಯಾಕಂದರೆ ಎರಡು ಕೂಡ ಅಭಿಮುಖ ಕೋನಗಳು.
M into bracket angle A is equal to M into bracket angle C ಅನ್ನು ನಾವಿಲ್ಲಿ ಪಡಿತೀವಿ. ಆದ್ದರಿಂದ ಆ್ಯಂಗಲ್ ಒನ್ಗೆ ಆ್ಯಂಗಲ್ ಟು ಸಮನಾಗಿರ್ತದೆ, ಆ್ಯಂಗಲ್ ತ್ರೀಗೆ ಆ್ಯಂಗಲ್ ಫೋರ್ ಸಮನಾಗಿರುತ್ತದೆ. ಯಾಕಂದರೆ ಎರಡು ಕೂಡ ಅಭಿಮುಖ ಕೋನಗಳಾಗಿರ್ತವೆ ಅಥವಾ ಪರ್ಯಾಯ ಕೋನಗಳಾಗಿರ್ತವೆ. ಇವಾಗ ಮುಂದುವರೆದು ನಾವೀಗ ಉದಾಹರಣೆಯನ್ನು ಡಿಸ್ಕಸ್ ಮಾಡೋಣ. ಉದಾಹರಣೆ ನಾಲ್ಕು, ಚಿತ್ರ ಮೂರು ಪಾಯಿಂಟ್ ಎರಡು ಜೀರೋ ಅದರಲ್ಲಿ ಬಿ ಇ ಎಸ್ ಟಿ ಒಂದು ಸಮಾಂತರ ಚತುರ್ಭುಜ ಆಗಿದೆ. ಹಾಗಾದರೆ ಎಕ್ಸ್ ವೈ ಜೆಡ್ ಬೆಲೆಗಳನ್ನು ಕಂಡುಹಿಡಿಯಿರಿ. ಪರಿಹಾರವನ್ನು ನೋಡೋಣ. ಎಸ್ ಮತ್ತು ಬಿಗಳು ಅಭಿಮುಖವಾಗಿವೆ. ಎಸ್ ಮತ್ತು ಬಿಗಳೇನಾಗಿದ್ದಾವೆ? ಅಭಿಮುಖವಾಗಿವೆ. ಆ್ಯಂಗಲ್ ಎಸ್ ಮತ್ತು ಆ್ಯಂಗಲ್ ಬಿ ಎರಡೂ ಕೂಡ ಏನಾಗಿದ್ದಾವೆ? ಅಭಿಮುಖವಾಗಿದ್ದಾವೆ. ಅಭಿಮುಖವಾಗಿದ್ದಾಗ ಎಕ್ಸ್ ಈಕ್ವಲ್ ಟು ಎಷ್ಟಿದೆ? ಹಂಡ್ರೆಡ್ ಡಿಗ್ರಿ ಆಗಿರುತ್ತೆ. ಯಾಕಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮನಾಗಿರೋದ್ರಿಂದ ಆ್ಯಂಗಲ್ ಬಿ ನೂರು ಡಿಗ್ರಿ ಆದರೆ ಆ್ಯಂಗಲ್ ಎಕ್ಸ್ ಕೂಡ ಏನಾಗಿರುತ್ತೆ? ನೂರು ಡಿಗ್ರಿಯನ್ನು ಹೊಂದಿರುತ್ತದೆ. ಅದೇ ರೀತಿಯಾಗಿ ವೈ ಈಕ್ವಲ್ಸ್ ಟು ಹಂಡ್ರೆಡ್ ಆಗಿದೆ. ಯಾಕಂದರೆ ಎಕ್ಸ್ ಹಂಡ್ರೆಡ್ ಡಿಗ್ರಿ ಆದರೆ ವೈ ಕೂಡ ಹಂಡ್ರೆಡ್ ಡಿಗ್ರಿ ಆಗಿರುತ್ತೆ. ಯಾಕಂದರೆ ಎರಡೂ ಕೂಡ ಅನುರೂಪ ಕೋನಗಳು. ಅನುರೂಪ ಕೋನಗಳು ನಿಮಗೆ ಗೊತ್ತಿರಬೇಕು, ಈ ರೀತಿಯಾಗಿರುತ್ತೆ. ಅನುರೂಪ ಕೋನಗಳಂದಾಗ ಈ ಒಂದು ಆ್ಯಂಗಲ್ ಈ ಒಂದು ಆ್ಯಂಗಲ್ ಎರಡು ಕೂಡ ಸಮನಾಗಿರುತ್ತೆ. ಅಂದರೆ ಎರಡು ಸಮಾನಾಂತರ ರೇಖೆಗಳಿಗೆ ಒಂದು ರೇಖೆ ಛೇದಿಸಿದಾಗ ಅಲ್ಲಿ ಉಂಟಾಗುವ ಒಂದೇ ಬದಿಗೆ ಬರುವಂಥ, ಒಂದೇ ಪಾರ್ಶ್ವಕ್ಕೆ ಬರುವಂಥ ಕೋನಗಳೇನಾಗಿರ್ತವೆ? ಅನುರೂಪ ಕೋನಗಳಾಗಿರ್ತವೆ. ಆದ್ದರಿಂದ ಆ್ಯಂಗಲ್ ಬಿ ನೂರು ಡಿಗ್ರಿ ಆಗಿದ್ದರೆ ಅದರ ಅಭಿಮುಖ ಕೋನ ನೂರು ಡಿಗ್ರಿ ಆಗಿರುತ್ತೆ, ಅದರ ಒಂದು ಅನುರೂಪ ಕೋನ ಕೂಡ ನೂರು ಡಿಗ್ರಿ ಆಗಿರುತ್ತದೆ. Angle X equal to hundred degree, angle Y equals to hundred degree, Z equal to ಎಂಬತ್ತು ಡಿಗ್ರಿ ಆಗಿರುತ್ತದೆ. ಯಾಕಂದರೆ ವೈ ಈಕ್ವಲ್ಸ್ ಟು ಹಂಡ್ರೆಡ್ ಆದರೆ ಝೆಡ್ ಈಕ್ವಲ್ಸ್ ಟು ಎಂಬತ್ತು ಡಿಗ್ರಿ ಆಗಿರುತ್ತದೆ. ಯಾಕಂದರೆ ಆ್ಯಂಗಲ್ ವೈ ಮತ್ತು ಆ್ಯಂಗಲ್ ಝೆಡ್ ಈ ಎರಡೂ ಕೋನಗಳು ಏನಿದ್ದಾವೆ? ಸರಳ ಯುಗ್ಮಗಳು, ಲೀನಿಯರ್ ಪೇರ್. ಆದ್ದರಿಂದ ಸರಳ ಯುಗ್ಮಗಳು ತಂದಾಗ ಎರಡು ಕೋನಗಳ ಮೊತ್ತ ಎಷ್ಟಿರಬೇಕು? ನೂರ ಎಂಬತ್ತು ಡಿಗ್ರಿ ಆಗಿರಬೇಕು. ವೈ ಈಕ್ವಲ್ಸ್ ಟು ನೂರು ಆದರೆ ಝೆಡ್ ಈಕ್ವಲ್ಸ್ ಟು ಎಂಬತ್ತು ಡಿಗ್ರಿ ಆಗಿರುತ್ತದೆ. ಆದ್ದರಿಂದ ಝೆಡ್ ಈಕ್ವಲ್ಸ್ ಟು ಎಂಬತ್ತು ಡಿಗ್ರಿ ಅಂತ ನಾವಿಲ್ಲಿ ಹೇಳ್ಬೋದು. ಈಗ ನಾವು ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳ ಕಡೆಗೆ ನೋಡಿದಾಗ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ, ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯನ್ನು ನಾವಿಲ್ಲಿ ಗಮನಿಸಿದಾಗ ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಡಿ ಎರಡೂ ಕೂಡ ಸರಳ ಪೂರಕ ಸರಳ ಕೋನ ಪೂರಕಗಳಾಗಿವೆ. ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಡಿ ಎರಡೂ ಕೂಡ ಏನಾಗಿದ್ದಾವೆ? ಪೂರಕ ಕೋನಗಳಾಗಿವೆ. ಸರಳ ಪೂರಕ ಕೋನಗಳು. ಪೂರಕ ಕೋನಗಳು ಅಂತಂದರೆ ಏನು? ಆ್ಯಂಗಲ್ ಡಿ ಮತ್ತು ಆ್ಯಂಗಲ್ ಎ ಎರಡೂ ಕೋನಗಳನ್ನು ಕೂಡಿದಾಗ ಅವು ಕೂಡ ಏನಾಗಿರ್ತವೆ? ನೂರ ಎಂಬತ್ತು ಡಿಗ್ರಿಗೆ ಏನಾಗಿರುತ್ತೆ? ಸಮನಾಗಿರುತ್ತದೆ. ಆದ್ದರಿಂದ ಇಲ್ಲಿ ಡಿ ಸಿಗೆ ಸಮಾನಾಂತರವಾಗಿ ಎ ಬಿ ಇರ್ತದೆ. ಆದ್ದರಿಂದ ಇಲ್ಲಿ ಡಿ ಎ ಏನಾಗಿರುತ್ತೆ? ಡಿ ಸಿ ಮತ್ತು ಎ ಬಿಗಳಿಗೆ ಎ ಡಿ ಎನ್ನುವಂಥದ್ದು ಛೇದಕ ಆಗಿರುವಂತೆ ನಾವಿಲ್ಲಿ ಊಹೆಯನ್ನು ಮಾಡ್ಕೋಬೇಕು. ಊಹೆ ಮಾಡ್ಕೋದಲ್ಲ, ಇದು ಏನಾಗಿದೆ ಅದೇ ರೀತಿಯಾಗಿದೆ. ಅಂದರೆ ಡಿ ಸಿ ಎ ಬಿ ಎರಡು ಸಮಾನಾಂತರ ರೇಖೆಗಳಿಗೆ ಎ ಡಿ ಏನಾಗಿದೆ? ಛೇದಕವಾಗಿದೆ. ಆದ್ದರಿಂದ ಈ ಎರಡು ಕೋನಗಳು ಅಂತರಾಭಿಮುಖ ಕೋನಗಳು. ಅಂದರೆ ಡಿ ಸಿ ಮತ್ತು ಎ ಬಿಗಳಿಗೆ ಎ ಡಿ ಎನ್ನುವಂಥದ್ದು ಛೇದಕ ಆದರೆ ಆ್ಯಂಗಲ್ ಡಿ ಆ್ಯಂಗಲ್ ಎ ಎರಡೂ ಕೂಡ ಅಂತರಾಭಿಮುಖ ಕೋನಗಳು. ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಬಿಗಳು ಕೂಡ ಒಂದು ಸಹ ಪೂರಕ ಕೋನ, ಸರಳ ಕೋನ ಪೂರಕಗಳಾಗಿವೆ. ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಬಿ ಎರಡೂ ಕೂಡ ಏನಾಗಿದ್ದಾವೆ? ಸರಳ ಕೋನ ಪೂರಕಗಳಾಗಿವೆ. ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಬಿಗಳು ಸರಳ ಕೋನ ಪೂರಕಗಳಾಗಿವೆ. ಯಾಕಂದರೆ ಎರಡೂ ಕೂಡ ಏನಾಗಿದ್ದಾವೆ? ಅಂತರಾಭಿಮುಖ ಕೋನಗಳಾಗಿರ್ತವೆ. ಇಲ್ಲಿ A D parallel to B C ಆಗಿದೆ. ಇಲ್ಲಿ ಬಿ ಎ ಎನ್ನುವಂಥದ್ದು ಛೇದಕವಾಗಿದೆ. ಈಗ ಎ ಡಿ ಮತ್ತು ಬಿ ಸಿಗಳಿಗೆ ಎ ಬಿ ಎನ್ನುವಂಥದ್ದು ಛೇದಕ ಆಗಿದೆ. ಆದ್ದರಿಂದ ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಬಿಗಳು ಕೂಡ ಅಂತರಾಭಿಮುಖ ಕೋನಗಳಾಗಿರ್ತವೆ. ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಬಿಗಳು ಅಂತರಾಭಿಮುಖ ಕೋನಗಳಾಗಿರ್ತವೆ. ಚಿತ್ರದಿಂದ ನಾವು ಇನ್ನೂ ಎರಡು ಜೊತೆ ಸರಳ ಕೋನಗಳನ್ನ ಇಲ್ಲಿ ಪೂರಕ ಕೋನಗಳಾಗಿ ಗುರುತಿಸ್ತೇವೆ. ಯಾವುವು ಅಂತಂದರೆ ಆ್ಯಂಗಲ್ ಬಿ ಆ್ಯಂಗಲ್ ಸಿ ಎರಡೂ ಕೂಡ ಏನಾಗಿದ್ದಾವೆ? ಪೂರಕ ಕೋನಗಳಾಗಿದ್ದಾವೆ. ಎ ಬಿ ಮತ್ತು ಡಿ ಸಿಗಳಿಗೆ ಬಿ ಸಿ ಎನ್ನುವಂಥದ್ದು ಛೇದಕ ಆದರೆ ಆ್ಯಂಗಲ್ ಬಿ ಮತ್ತು ಆ್ಯಂಗಲ್ ಸಿಗಳು ಎರಡೂ ಕೂಡ ಅಂತರಾಭಿಮುಖ ಕೋನಗಳಾಗಿರ್ತವೆ. ಈ ಒಂದು ಎಕ್ಸಾಂಪಲಿಂದ ನಾವು ತಿಳಿದುಕೊಂಡಿರುವಂಥ ಮುಖ್ಯವಾದ ಲಕ್ಷಣ ಏನಪ್ಪ ಅಂದರೆ ಸಮಾನಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ಸರಳ ಕೋನ ಪೂರಕಗಳಾಗಿರ್ತವೆ ಎನ್ನುವಂಥದ್ದು ಗುಣಲಕ್ಷಣವನ್ನು ನಾವೀಗ ತಿಳಿದುಕೊಂಡ್ವಿ.
ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಲಕ್ಷಣ ಆಗಿದೆ. ಈ ಒಂದು ಲಕ್ಷಣಗಳನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೇ ಆದಲ್ಲಿ ನೀವು ಮುಂದೆ ಬರುವಂಥ ಎಕ್ಸಾಂಪಲ್ಗಳನ್ನು ಈಸಿಯಾಗಿ ಸಾಲ್ವನ್ನು ಮಾಡ್ಬೋದು. ಇವಾಗ ಸಮಾನಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ಏನಾಗಿರ್ತವೆ ಅಂದರೆ ಸರಳ ಕೋನ ಪೂರಕಗಳಾಗಿ ಆಗಿರ್ತವೆ. ಅಂದರೆ ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ನೂರ ಎಂಬತ್ತು ಡಿಗ್ರಿಗೆ ಸಮಾನವಾಗಿರ್ತದೆ ಅನ್ನೋದನ್ನು ಕೂಡ ನೀವು ಅರ್ಥ ಮಾಡ್ಕೋಬೋದು. ಓಕೆ, ಇವಾಗ ಮುಂದೆ ನೆಕ್ಸ್ಟ್ ಉದಾಹರಣೆ ಐದನ್ನು ಗಮನಿಸೋಣ. ಸಮಾಂತರ ಚತುರ್ಭುಜ R I N G R I N G ಎನ್ನುವಂಥ ಒಂದು ಸಮಾಂತರ ಚತುರ್ಭುಜ ಇದೆ. ಚಿತ್ರ ಮೂರು ಪಾಯಿಂಟ್ ಎರಡು ಎರಡು. M into R M into R is equal to seventy degree. ಇಲ್ಲಿ ಆರ್ ಆ್ಯಂಗಲ್ನ ಕೋನದ ಅಳತೆಯನ್ನು ಕೊಟ್ಟಿದ್ದಾರೆ ಎಪ್ಪತ್ತು ಡಿಗ್ರಿ. ಹಾಗಾದರೆ ಉಳಿದ ಎಲ್ಲ ಕೋನಗಳನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಓಕೆ, ನಾವೀಗ ಪೂರಕ ಕೋನ, ಸರಳ ಕೋನ ಪೂರಕಗಳಾಗಿದ್ದಾಗ ಅಥವಾ ಪಾರ್ಶ್ವಕೋನಗಳ ಬಗ್ಗೆ ತಿಳ್ಕೊಂಡಿದ್ವಿ. ಅದೇ ಒಂದು ಬೇಸ್ ಮೇಲೆ ನಾವೀಗ ಉಳಿದ ಕೋನಗಳನ್ನು ನಾವೀಗ ಸ್ಟಡಿ ಮಾಡಬೇಕು. ಆ್ಯಂಗಲ್ ಆರ್ಗೆ ಅಭಿಮುಖವಾದ ಕೋನ ಯಾವುದಿದೆ? ಸಮಾಂತರ ಚತುರ್ಭುಜ ಅಭಿಮುಖ ಕೋನಗಳ್ಯಾವು? ಆ್ಯಂಗಲ್ ಆರ್ಗೆ ಆ್ಯಂಗಲ್ ಎನ್ ಅಭಿಮುಖವಾಗಿದೆ. ಆದ್ದರಿಂದ ಆ್ಯಂಗಲ್ ಎನ್ ಕೂಡ ಎಷ್ಟಾಗಿರುತ್ತೆ? ಸೆವೆಂಟಿ ಡಿಗ್ರಿ ಇರುತ್ತೆ. ಆ್ಯಂಗಲ್ ಆರ್ ಮತ್ತು ಆ್ಯಂಗಲ್ I ಎರಡೂ ಕೂಡ ಏನಾಗಿದ್ದಾವೆ? ಪೂರಕ ಕೋನಗಳು. ಅಂದರೆ ಈ ಎರಡೂ ಕೋನಗಳ ಮೊತ್ತವನ್ನು ಕೂಡಿದಾಗ ಅದು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರಬೇಕು. ಆರ್ ಆ್ಯಂಗಲ್ ಎನ್ನುವಂಥದ್ದು ಎಪ್ಪತ್ತು ಡಿಗ್ರಿ ಆದರೆ ಆ್ಯಂಗಲ್ I ಎಷ್ಟಾಗಿರಬೇಕು? ನೂರ ಎಂಬತ್ತರಲ್ಲಿ ಎಪ್ಪತ್ತನ್ನು ಮೈನಸ್ ಮಾಡಿ ಆವಾಗ ನಮಗೆ ಸಿಗುವಂಥ ಆನ್ಸರ್ ಒಂದು ನೂರ ಹತ್ತು ಡಿಗ್ರಿ. ಅದೇ ರೀತಿಯಾಗಿ ಆ್ಯಂಗಲ್ ಜಿ ನೂರ ಹತ್ತು ಡಿಗ್ರಿ ಆಗಿರ್ತದೆ. ಯಾಕಂದರೆ ಆ್ಯಂಗಲ್ ಜಿ ಮತ್ತು ಆ್ಯಂಗಲ್ I ಎರಡೂ ಕೂಡ ಏನಾಗಿದ್ದಾವೆ? ಅಭಿಮುಖ ಕೋನಗಳಾಗಿದ್ದಾವೆ. ಆ್ಯಂಗಲ್ ಆರ್ ಮತ್ತು ಆ್ಯಂಗಲ್ ಎನ್ ಎರಡೂ ಕೂಡ ಸೆವೆಂಟಿ ಡಿಗ್ರಿ, ಯಾಕಂದರೆ ಅಭಿಮುಖ ಕೋನಗಳು. ಆ್ಯಂಗಲ್ I ಮತ್ತು ಆ್ಯಂಗಲ್ ಜಿ ಕೂಡ ನೂರ ಹತ್ತು ಡಿಗ್ರಿ, ಯಾಕಂದರೆ ಆ್ಯಂಗಲ್ I ಮತ್ತು ಆ್ಯಂಗಲ್ ಜಿ ಎರಡೂ ಕೂಡ ಅಭಿಮುಖ ಕೋನಗಳಾಗಿರ್ತವೆ. ಓಕೆ ಓಕೆ ಇವಾಗ ಸಮಾಂತರ ಚತುರ್ಭುಜದ ಕೋನಗಳಿಗೆ ಸಂಬಂಧಿಸಿದ ಲಕ್ಷಣಗಳೊಂದಿಗೆ ನಾವು ಉದಾಹರಣೆಗಳನ್ನು ಕೂಡ ಡಿಸ್ಕಸ್ ಮಾಡಿದ್ವಿ. ಇವಾಗ ಮುಂದುವರೆದು ಸಮಾಂತರ ಚತುರ್ಭುಜದ ಕರ್ಣಗಳು, ಈ ಒಂದು ಕಾನ್ಸೆಪ್ಟ್ ಮೇಲೆ ಬರುವಂಥ ಕೆಲವೊಂದು ಲಕ್ಷಣಗಳು ಮತ್ತು ಇದಕ್ಕೆ ಸಂಬಂಧಿಸಿದ ಉದಾಹರಣೆಗಳನ್ನು ನಾವೀಗ ಡಿಸ್ಕಸ್ ಮಾಡೋಣ.
ಸಾಮಾನ್ಯವಾಗಿ ಸಮಾಂತರ ಚತುರ್ಭುಜದ ಕರ್ಣಗಳು ಸಮನಾಗಿ ಇರುವುದಿಲ್ಲ. ಆದರೂ ಸಹ ಸಮಾಂತರ ಚತುರ್ಭುಜದ ಕರ್ಣಗಳು ಒಂದೇ ಸ್ವಾರಸ್ಯಕರವಾದ ಗುಣವನ್ನು ಹೊಂದಿದ್ದಾವೆ. ಹಾಗಾದರೆ ಯಾವ ರೀತಿ ಗುಣಲಕ್ಷಣವನ್ನು ಹೊಂದಿದೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಏನು ಮಾಡ್ತವೆ ಅಂದರೆ ಅರ್ಧಿಸುತ್ತವೆ. ಇಲ್ಲಿ ಎ ಸಿ ಮತ್ತು ಡಿ ಬಿ ಎರಡು ಕರ್ಣಗಳನ್ನು ನಾವು ಛೇದಿಸಿದಾಗ ಎರಡು ಕೂಡ ಏನಾಗಿರ್ತವೆ, ಪರಸ್ಪರ ಅರ್ಧಿಸ್ತವೆ, ಒಂದಕ್ಕೊಂದು ಸಮಾನವಾಗಿ ಅರ್ಧಿಸ್ತವೆ. ಅದು ಕರ್ಣಗಳು ಛೇದಿಸುವ ಬಿಂದುವಿನಲ್ಲೇ ಇರುತ್ತದೆ. ಕರ್ಣಗಳು ಎಲ್ಲಿ ಛೇದ ಛೇದವನ್ನು ಮಾಡ್ತವೆ ಅದೇ ಬಿಂದುವಿನಲ್ಲಿ ಈ ಎರಡೂ ಕರ್ಣಗಳು ಏನು ಮಾಡ್ತವೆ ಅಂದರೆ ಸಮಾನವಾಗಿ ಅರ್ಧಿಸ್ತವೆ ಎನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾಗಿದೆ. ಈ ಲಕ್ಷಣವನ್ನು ನಾವು ಯಾವ ರೀತಿಯಾಗಿ ಸಮರ್ಥನೆಯನ್ನು ಮಾಡ್ಕೋಬೇಕು ಅಂತ ನೋಡಿದಾಗ, ತ್ರಿಭುಜ ಎ ಒ ಬಿ, ತ್ರಿಭುಜ ಎ ಒ ಬಿ, ತ್ರಿಭುಜ ಸಿ ಒ ಡಿ ಈ ಎರಡು ತ್ರಿಭುಜಗಳನ್ನು ಕನ್ಸಿಡರ್ ಮಾಡಿದಾಗ ಈ ಎರಡು ತ್ರಿಭುಜಗಳಲ್ಲಿ ಈ ಎರಡೂ ಕೋನಗಳೇನಾಗಿರ್ತವೆ, ಸಮನಾಗಿರ್ತವೆ. ಆ್ಯಂಗಲ್ ಎ ಒ ಬಿ ಮತ್ತು ಆ್ಯಂಗಲ್ ಸಿ ಒ ಡಿ ಈ ಎರಡು ಕೋನಗಳು ಸಮನಾಗಿರ್ತವೆ, ಯಾಕಂದರೆ ಎರಡು ಕೂಡ ಶೃಂಗಾಭಿಮುಖ ಕೋನಗಳು. ಅದೇ ರೀತಿಯಾಗಿ ಆ್ಯಂಗಲ್ ಅದೇ ರೀತಿಯಾಗಿ ಆ್ಯಂಗಲ್ ಎ ಬಿ ಮತ್ತು ಆ್ಯಂಗಲ್ ಡಿ ಸಿ ಕೂಡ ಸಮನಾಗಿರ್ತವೆ, ಯಾಕಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮನಾಗಿರೋದ್ರಿಂದ ಎ ಬಿಗೆ ಸಮಾನಾಂತರವಾಗಿ ಡಿ ಸಿ ಇರುತ್ತದೆ. ಅದೇ ರೀತಿಯಾಗಿ ಆ್ಯಂಗಲ್ ಡಿಗೆ ಆ್ಯಂಗಲ್ ಆ್ಯಂಗಲ್ ಫೋರ್ಗೆ ಆ್ಯಂಗಲ್ ತ್ರೀ ಸಮನಾಗಿರ್ತದೆ. ಎರಡೂ ಕೂಡ ಏನಾಗ್ತವೆ, ಪಾರ್ಶ್ವಕೋನಗಳಾಗಿದ್ದಾವೆ. ಅಂದರೆ ಈ ಒಂದು ಸಮಾಂತರ ಚತುರ್ಭುಜದಲ್ಲಿ ಬಿ ಡಿ ಎ ಸಿಗಳು ಎರಡು ಏನು ಮಾಡ್ತವೆ, ಎರಡು ಕರ್ಣಗಳು ಆ ಒಂದು ಕೋನಗಳನ್ನು ಸಮನಾಗಿ ಅರ್ಧಿಸೋದ್ರಿಂದ ಎರಡು ಕೋನಗಳು ಕೂಡ ಏನಾಗಿರ್ತವೆ, ಒಂದಕ್ಕೊಂದು ಸಮಾನವಾಗಿರ್ತವೆ. ಆದ್ದರಿಂದ ತ್ರಿಭುಜ ಎ ಒ ಬಿ ಮತ್ತು ತ್ರಿಭುಜ ಸಿ ಒ ಡಿ ಎರಡೂ ತ್ರಿಭುಜಗಳು ಏನಾಗ್ತವೆ, ಬಾಹು ಕೋನ ಕೋನ ಬಾಹು ಕೋನ ಈ ಒಂದು ಸರ್ವಸಮತೆಯ ನಿಯಮವನ್ನು ಎರಡು ತ್ರಿಭುಜಗಳು ಇಲ್ಲಿ ಸರ್ವಸಮ ತ್ರಿಭುಜವನ್ನು ಎರಡು ತ್ರಿಭುಜಗಳಿಗೆ ನಾವು ಅನ್ವಯಿಸಬಹುದು. ಇವಾಗ ಎ ಒಗೆ ಸಮಾನಾಂತರವಾಗಿ ಸಿ ಒ ಇರ್ತದೆ, ಬಿ ಒಗೆ ಸಮಾನಾಂತರವಾಗಿ ಡಿ ಒ ಇರ್ತದೆ. ಯಾಕಂದರೆ ಎರಡು ಕರ್ಣಗಳು ಏನು ಮಾಡ್ತವೆ, ಪರಸ್ಪರ ಸಮಾನವಾಗಿ ಅರ್ಧಿಸುತ್ತವೆ. ಈ ಒಂದು ಒಂದು ಲಕ್ಷಣವನ್ನು ನಾವು ಕಾನ್ಸೆಪ್ಟಾಗಿ ಇಟ್ಕೊಂಡು A O is equal to C O ಆದಾಗ B O is equal to D O ಆಗಿರುತ್ತದೆ ಅಂತ ನಾವಿಲ್ಲಿ ಹೇಳ್ಬೋದು. ಓಕೆ, ಇದಕ್ಕೆ ಸಂಬಂಧಿಸಿದ ಹಾಗೆ ನಾವು ಉದಾಹರಣೆ ಆರನ್ನು ನೋಡೋಣ. ಉದಾಹರಣೆ ಆರು ಈ ರೀತಿಯಾಗಿದೆ. ಚಿತ್ರ ಎರಡು ಪಾಯಿಂಟ್ ಮೂ ಚಿತ್ರ ಮೂರು ಪಾಯಿಂಟ್ ಎರಡು ಐದರಲ್ಲಿ ಹೆಚ್ ಇ ಎಲ್ ಪಿ ಎನ್ನುವಂಥದ್ದು ಒಂದು ಸಮಾಂತರ ಚತುರ್ಭುಜ ಇದೆ.
ಅಳತೆಗಳು ಸೆಂಟಿಮೀಟರ್ನಲ್ಲಿವೆ. O A O E is equal to ನಾಲ್ಕು ಸೆಂಟಿಮೀಟರ್, ಹೆಚ್ ಎಲ್ ಪಿ ಇಗಿಂತ ಐದು ಹೆಚ್ಚಾಗಿದೆ. ಹಾಗಾದರೆ ಓ ಎಚ್ನ ಉದ್ದವನ್ನು ಕಂಡುಹಿಡಿಯಿರಿ. ಇವಾಗ ಓ ಇ ಅಂದರೆ ನಾಲ್ಕು ಸೆಂಟಿಮೀಟರ್ ಇದೆ, ಒ ಪಿ ಕೂಡ ಎಷ್ಟಿರುತ್ತೆ? ನಾಲ್ಕು ಸೆಂಟಿಮೀಟರ್ ಇರುತ್ತೆ. ಯಾಕಂದರೆ ಈ ಒಂದು ಸಮಾಂತರ ಚತುರ್ಭುಜದ ಕರ್ಣ ಪಿ ಇ ಆಗಿದ್ದಾಗ ಹೆಚ್ ಎಲ್ ಎನ್ನುವಂಥ ಕರ್ಣ ಸಮಾನವಾಗಿ ಅರ್ಧಿಸುತ್ತದೆ. ಆದ್ದರಿಂದ O E is equal to P O ಆಗಿರುತ್ತದೆ ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗುತ್ತೆ. Next P E next P E ಎಷ್ಟಾಗಿರುತ್ತೆ? Total ಎಂಟಾಗಿರುತ್ತೆ. P O is equal to ನಾಲ್ಕು ಸೆಂಟಿಮೀಟರ್ ಆದರೆ E O is equal to ನಾಲ್ಕು ಆಗುತ್ತೆ. ಪಿ ಇ ಎಷ್ಟಾಗುತ್ತೆ? ಎಂಟು ಸೆಂಟಿಮೀಟರ್ ಆಗುತ್ತೆ. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಒ ಇ ನಾಲ್ಕು ಸೆಂಟಿಮೀಟರ್ ಇದೆ, ಹೆಚ್ ಎಲ್ ಪಿ ಇಗಿಂತ ಎಷ್ಟು? ಐದು ಹೆಚ್ಚಾಗಿದೆ. ಐದು ಪಟ್ಟು ಅಂದಾಗ ನಾವು ಮಲ್ಟಿಪಲ್ ಮಾಡಬೇಕು. ಆದರೆ ಇಲ್ಲಿ ಐದು ಹೆಚ್ಚಾಗಿದೆ ಅಂದಾಗ ನಾವು ಇಲ್ಲಿ ಎಡಿಷನನ್ನು ಮಾಡ್ಕೋಬೇಕಾಗ್ತದೆ. ಪಿ ಇ ಎಷ್ಟಿದೆ? ಐದು, ನಮಗೆ ಎಂಟು ಸಿಕ್ಕಿದೆ. ಎಂಟಕ್ಕಿಂತ ಹೆಚ್ ಎಲ್ ಎನ್ನುವಂಥದ್ದು ಐದು ಹೆಚ್ಚಾಗಿದೆ. ಆದ್ದರಿಂದ ಏಯ್ಟ್ ಪ್ಲಸ್ ಫೈವ್ ಅಂದಾಗ ಹದಿಮೂರು ಆಗುತ್ತದೆ. ಹಾಗಿದ್ದಾಗ ಓ ಎಚ್ ಉದ್ದವನ್ನು ಕೂಡ ಕಂಡುಹಿಡಿ ಎಂದಿದ್ದಾರೆ. ಓ ಎಚ್ ಓ ಎಚ್ ಅಂದರೆ ನೋಡಿ, ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ಏನು ಮಾಡ್ತವೆ? ಪರಸ್ಪರವಾಗಿ ಅರ್ಧಿಸ್ತವೆ ಅನ್ನುವಂಥದ್ದು ಗೊತ್ತಿರಬೇಕು. ಇಲ್ಲಿ ಈ ಒಂದು ಸಮಾಂತರ ಚತುರ್ಭುಜದ ಎರಡು ಎರಡು ಕರ್ಣಗಳ ಉದ್ದಗಳು ಸಮನಾಗಿರುವುದಿಲ್ಲ ಎನ್ನುವಂಥದ್ದು ಕೂಡ ಗೊತ್ತಿರಬೇಕು. ಹಾಗಾಗಿ ಇಲ್ಲಿ ನಮಗೇನು ಕೊಟ್ಟಿದ್ದಾರೆ? ಪಿ ಇ ಉದ್ದವನ್ನು ಕಂಡುಹಿಡ್ಕೊಂಡ್ವಿ. ಹೆಚ್ ಎಲ್ ಕರ್ಣ ಏನಾಗಿತ್ತು? ಪಿ ಇ ಉದ್ದದ ಐದು ಹೆಚ್ಚಾಗಿತ್ತು. ಆದ್ದರಿಂದ ಈ ಎಂಟಕ್ಕೆ ಐದನ್ನು ಕೂಡಿಸಿದಾಗ ಹದಿಮೂರು ಬರ್ತಾ ಇದೆ. ಹಾಗಾದರೆ ನಮಗೆ ಬೇಕಾಗಿರುವಂಥದ್ದು ಓ ಎಚ್ ಅಂದರೆ ಈ ಹೆಚ್ ಎಲ್ನ ಅರ್ಧದಷ್ಟು ಮಾಡಿದಾಗ ನಮಗೆ ಓ ಎಚ್ ಎನ್ನುವಂಥದ್ದು ಸಿಗತ್ತೆ. ಆದ್ದರಿಂದ O H is equals to one by two ಅಂದಾಗ O H is equal to six point five centimetre ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗತ್ತೆ. ಓಕೆ, ಈ ರೀತಿಯಾಗಿ ಸಮಾಂತರ ಚತುರ್ಭುಜಕ್ಕೆ ಸಂಬಂಧಿಸಿದ ಕೋನಗಳು ಮತ್ತು ಕರ್ಣಗಳಿಗೆ ಸಂಬಂಧಿಸಿದ ಉದಾಹರಣೆಗಳು ಈ ರೀತಿಯಾಗಿದ್ದವು. ಈ ರೀತಿಯಾದ ಎಕ್ಸಾಂಪಲ್ಗಳು ಎಕ್ಸಾಮ್ಗೆ ತುಂಬಾ important. G P S T R ಎಕ್ಸಾಮ್ಗೆ, ಟಿ ಇ ಟಿ ಎಕ್ಸಾಮಿನೇಷನ್ಗೆ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಕೂಡ ಕೇಳ್ಬೋದು. ಈ ರೀತಿಯಾಗಿ ನಾವು ಸಮಾಂತರ ಚತುರ್ಭುಜಕ್ಕೆ ಸಂಬಂಧಿಸಿದ ಲಕ್ಷಣಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೇ ಆದಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನನ್ನು ಕೂಡ ನಾವು ಈಸಿಯಾಗಿ ಸಾಲ್ವ್ ಮಾಡಬಹುದಾಗಿದೆ. ಓಕೆ, ಎಂಟನೇ ತರಗತಿ ವಿದ್ಯಾರ್ಥಿಗಳು ಕೂಡ ಎಕ್ಸಾಮ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಎಕ್ಸಾಂಪಲ್ಗಳಾಗಿವೆ. ಓಕೆ, ಇದಕ್ಕೆ ಸಂಬಂಧಿಸಿದ ಎಕ್ಸಸೈಸ್ ಮೂರು ಪಾಯಿಂಟ್ ಮೂರನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you, thank you so much.